IPL ಇರೋದೇ ಹೊಸ ಪ್ರತಿಭೆಗಳಿಗೆ ವೇದಿಕೆ ಕೊಡೋದಕ್ಕೆ. ಪ್ರತಿ ವರ್ಷ ಅನೇಕ ಕ್ರಿಕೆಟಿಗರು ಐಪಿಎಲ್ನಲ್ಲಿ ಅಬ್ಬರಿಸಿ ಭಾರತ ತಂಡಕ್ಕೆ ಆಯ್ಕೆಯಾಗಿದ್ದಾರೆ. ಈ ವರ್ಷ ಕೂಡ ಅನೇಕ ಯುವ ಆಟಗಾರರು ಗಮನ ಸೆಳೆದಿದ್ದು ಭಾರತ ತಂಡದ ಕದ ತಟ್ತಾ ಇದ್ದಾರೆ. ಈಗ 14 ವರ್ಷದ ಕ್ರಿಕೆಟಿಗನೊಬ್ಬ ಕ್ರಿಕೆಟ್ ಜಗತ್ತಿನ ಗಮನ ಸೆಳೆದಿದ್ದಾನೆ. ರಾಜಸ್ಥಾನ್ ರಾಯಲ್ಸ್ ತಂಡದ ಯುವ ಪ್ರತಿಭೆ Vaibhav Suryavanshi ಐಪಿಎಲ್ನಲ್ಲಿ ಪದಾರ್ಪಣೆ ಮಾಡಿದ ಅತ್ಯಂತ ಕಿರಿಯ ಆಟಗಾರ ಅನ್ನೋ ಹೆಗ್ಗಳಿಕೆಗೆ ಪಾತ್ರರಾಗುವ ಮೂಲಕ ರೆಕಾರ್ಡ್ ಕ್ರಿಯೇಟ್ ಮಾಡಿದ್ದಾನೆ. ಐಪಿಎಲ್ ವೃತ್ತಿ ಜೀವನದ ಮೊದಲ ಎಸೆತದಲ್ಲೇ ಸಿಕ್ಸರ್ ಬಾರಿಸಿದ್ರು. ರಾಜಸ್ಥಾನ್ ರಾಯಲ್ಸ್ ತಂಡದ Vaibhav Suryavanshi ಕೇವಲ 14 ವರ್ಷ 23 ದಿನಗಳ ವಯಸ್ಸಲ್ಲಿ ಐಪಿಎಲ್ ಆಡುವ ಮೂಲಕ ಐಪಿಎಲ್ ಇತಿಹಾಸದಲ್ಲೇ ಕಿರಿ ವಯಸ್ಸಲ್ಲಿ ಪದಾರ್ಪಣೆ ಮಾಡಿರೋ ಕ್ರಿಕೆಟಿಗ ಅನ್ನಿಸ್ಕೊಂಡ್ರು. ರಾಜಸ್ಥಾನ್ ರಾಯಲ್ಸ್ ಇವರನ್ನ 1.1 ಕೋಟಿ ರೂಪಾಯಿಗೆ ಖರೀದಿ ಮಾಡಿತ್ತು. Vaibhav Suryavanshi ಮಾರ್ಚ್ 27, 2011ರಲ್ಲಿ ಹುಟ್ಟಿದ್ದು. ದೇಶೀಯ ಕ್ರಿಕೆಟ್ನಲ್ಲಿ ಬಿಹಾರ ತಂಡವನ್ನ ಪ್ರತಿನಿಧಿಸ್ತಾರೆ. ಎಡಗೈ ಬ್ಯಾಟ್ಸ್ಮನ್ ಆಗಿರೋ ಇವರು ಕೇವಲ 12 ವರ್ಷ ವಯಸ್ಸಿನಲ್ಲೇ 2024ರ ರಣಜಿ ಟ್ರೋಫಿಯಲ್ಲಿ ಬಿಹಾರದ ಪರ ಪ್ರಥಮ ದರ್ಜೆಗೆ ಪದಾರ್ಪಣೆ ಮಾಡಿದ್ರು. 13ನೇ ವಯಸ್ಸಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಸೇರ್ಕೊಂಡ್ರು. ಐಪಿಎಲ್ ಒಪ್ಪಂದಕ್ಕೆ ಸಹಿ ಹಾಕಿದ ಅತ್ಯಂತ ಕಿರಿಯ ಕ್ರಿಕೆಟಿಗರಾದರು. ಲಿಸ್ಟ್ ಎ ಪಂದ್ಯದಲ್ಲಿ ಕಾಣಿಸಿಕೊಂಡಿರೋ ಅತ್ಯಂತ ಕಿರಿಯ ಆಟಗಾರ ಅನ್ನೋ ದಾಖಲೆ ಕೂಡ ಮಾಡಿದ್ದಾರೆ. Vaibhav Suryavanshi ಮೊದಲ ಪಂದ್ಯದಲ್ಲೇ ಉತ್ತಮ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ರು. 20 ಎಸೆತಗಳಲ್ಲಿ 2 ಬೌಂಡ್ರಿ, 3 ಸಿಕ್ಸರ್ ಸಮೇತ 34 ರನ್ ಗಳಿಸಿದ್ರು. ಮೊದಲ ಪಂದ್ಯದಲ್ಲೇ ಸಾಕಷ್ಟು ಭರವಸೆಯನ್ನ ಮೂಡಿಸಿರೋ ಈ ಆಟಗಾರ ಮುಂದಿನ ಪಂದ್ಯಗಳಲ್ಲಿ ಪ್ಲೇಯಿಂಗ್ 11ನಲ್ಲಿ ಅವಕಾಶ ಪಡೆಯುವ ಸಾಧ್ಯತೆಯಂತೂ ಇದ್ದೇ ಇದೆ. ಮೊದಲ ಪಂದ್ಯದಲ್ಲೇ ಇಷ್ಟೊಂದು ಭರವಸೆ ಮೂಡಿಸಿರೋ ಆಟಗಾರ 34 ರನ್ ಗಳಿಸಿ ದುರದೃಷ್ಟವಶಾತ್ ಸ್ಟಂಪ್ ಔಟ್ ಆಗ್ಬಿಟ್ರು. 2 ಬೌಂಡ್ರಿ, 3 ಸಿಕ್ಸರ್ಗಳನ್ನ ಸಿಡಿಸಿದ್ರು. ಔಟ್ ಆಗಿ ಹೋಗ್ಬೇಕಾದ್ರೆ ಕಣ್ಣೀರಿಡ್ತಾ ಹೊರ ನಡೆದ್ರು. ಇವರ ಫೋಟೋ ಹಾಗೆ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಜೊತೆಗೆ ಯಾರು ಈ ವೈಭವ್ ಅನ್ನೋದರ ಹುಡುಕಾಟ ಕೂಡ ಜೋರಾಗಿ ನಡೀತಾ ಇದೆ. ಅತಿ ಕಿರಿಯ ವಯಸ್ಸಿನವರು ರಣಜಿಯಲ್ಲಿ ಪದಾರ್ಪಣೆ ಮಾಡಿದ್ದು ಕೂಡ ಇದೇ ಫಸ್ಟ್ ಟೈಮ್. ಆ ಟೈಮ್ನಲ್ಲೇ ವೈಭವ್ ಸಚಿನ್ ತೆಂಡೂಲ್ಕರ್ ಹಾಗೆ ಯುವರಾಜ್ ಸಿಂಗ್ ಅವರ ದಾಖಲೆಯನ್ನ ಕೂಡ ಮುರಿದಿದ್ರು. 15ನೇ ವಯಸ್ಸಿನಲ್ಲಿ ರಣಜಿ ಪದಾರ್ಪಣೆಯನ್ನ ಮಾಡಿದ್ರೆ ಯುವಿ ಸಚಿನ್ 15ನೇ ವರ್ಷದಲ್ಲಿ ಪದಾರ್ಪಣೆ ಮಾಡಿದ್ರು. ಇನ್ನು ಪ್ರಯಾಸ್ ರೇ ಬರ್ಮನ್ ವೈಭವ್ಗಿಂತ ಮೊದಲು ಐಪಿಎಲ್ನಲ್ಲಿ ಅತ್ಯಂತ ಕಿರಿಯ ಆಟಗಾರನಾಗಿ ಪದಾರ್ಪಣೆ ಮಾಡಿರೋ ದಾಖಲೆಯನ್ನ ಬರೆದಿದ್ರು. ಇವರು 16 ವರ್ಷ 157 ದಿನಗಳಲ್ಲಿ ಐಪಿಎಲ್ಗೆ ಎಂಟ್ರಿ ಕೊಟ್ಟಿದ್ದು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪರ ಒಂದು ಪಂದ್ಯದಲ್ಲಿ ಆಡಿ 19 ರನ್ ಗಳಿಸಿದ್ರು.
ಇನ್ನು ಮುಜೀಬುರ್ ರೆಹಮಾನ್ ಇವರು ಅಫ್ಘಾನಿಸ್ತಾನದ ಆಟಗಾರ. 17 ವರ್ಷ 11 ದಿನಗಳಲ್ಲಿ ಐಪಿಎಲ್ಗೆ ಎಂಟ್ರಿ ಕೊಟ್ಟಿದ್ದು. 2018ರಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಕಿಂಗ್ಸ್ 11 ಪಂಜಾಬ್ ಪರ ಆಡೋ ಮೂಲಕ ಚೊಚ್ಚಲ ಪಂದ್ಯವನ್ನ ಆಡಿದ್ರು. ಇನ್ನು Riyan Parag ಐಪಿಎಲ್ಗೆ ಪದಾರ್ಪಣೆ ಮಾಡಿರೋ ಅತ್ಯಂತ ಕಿರಿಯ ಆಟಗಾರರ ಪಟ್ಟಿಯಲ್ಲಿ ಸ್ಥಾನ ಪಡೆದುಕೊಂಡಿದ್ದಾರೆ. ತಮ್ಮ ಚೊಚ್ಚಲ ಪಂದ್ಯದಲ್ಲೇ ಅರ್ಧ ಶತಕ ಗಳಿಸಿ ಗಮನ ಸೆಳೆದಿದ್ರು. 2019ರ ಐಪಿಎಲ್ ವೇಳೆ ಪರಾಗ್ ಅವರನ್ನ ರಾಜಸ್ಥಾನ 20 ಲಕ್ಷ ರೂಪಾಯಿಗೆ ಖರೀದಿ ಮಾಡಿತು. ಆಗ ಅವರಿಗೆ 17 ವರ್ಷ 152 ದಿನಗಳಲ್ಲಿ ಮೊದಲ ಐಪಿಎಲ್ ಆಡಿದ್ದು. ಇನ್ನು ಪ್ರದೀಪ್ ಸಾಂಗ್ವಾನ್ ಇವರು 17 ವರ್ಷದಲ್ಲಿ ಐಪಿಎಲ್ಗೆ ಎಂಟ್ರಿ ಕೊಟ್ಟಿದ್ದು. ಐಪಿಎಲ್ ಚೊಚ್ಚಲ ಆವೃತ್ತಿಯಲ್ಲೇ ಇವರು ದಾಖಲೆಯನ್ನು ಮಾಡಿದ್ರು. ಈಗ Vaibhav Suryavanshi ಮೊದಲ ಐಪಿಎಲ್ ಪಂದ್ಯದಲ್ಲೇ ಎದುರಿಸಿದ ಮೊದಲ ಬಾಲ್ನಲ್ಲೇ ಸಿಕ್ಸರ್ ಸಿಡಿಸುವ ಮೂಲಕ ದಾಖಲೆಯನ್ನ ಮಾಡಿದ್ರು. ಹಾಗೆ ಅತ್ಯಂತ ಕಿರಿಯ ವಯಸ್ಸಿನಲ್ಲೇ ಐಪಿಎಲ್ಗೆ ಎಂಟ್ರಿ ಕೊಟ್ಟಿರೋ ಆಟಗಾರ ಅನ್ನೋ ರೆಕಾರ್ಡ್ ಕೂಡ ಈಗ ಇವರ ಹೆಸರಲ್ಲಿದೆ.